ಈ ದೇವಸ್ಥಾನಕ್ಕೂ ಅದೇ ರೀತಿ ಎಲ್ಲರೂ ಸಂಕಲ್ಪ ಮಾಡಿದ್ರು. ಇಲ್ಲಿ ಬಂದ ಹೋದ ಎಲ್ಲ ಭಕ್ತಾದಿಗಳು ಅನೇಕ ರೂಪದಲ್ಲಿ ಬಹಳ ಒಂದು ಪ್ರಮಾಣದಲ್ಲಿ ದೇಣಿಗೆ ಬೇರೆ ಬೇರೆ ಸಹಕಾರವನ್ನೆಲ್ಲ ಕೊಟ್ಟು ಇವತ್ತು ಈ ಸ್ಥಿತಿಗೆ ಒಂದು ಬಂದಿದೆ ಇದು. ಇದರಲ್ಲಿ ಸಾಹಿತ್ಯರಮ್ಮನ ಪರಿಶ್ರಮ ಅಂದರೆ ಅವ್ರದ್ದೇ ಪರಿಶ್ರಮ 100ಕ್ಕೆ 99. ನನ್ನ ಹೆಸರು ಗಣಪತಿ ಮಹಾಬಲೇಶ್ವರ ಹೆಗಡೆ ಅಂತ. ಇದೇ ಸ್ಥಳೀಯ ಈ ಕಾಣಿಸೋದ್ನವನೇ. ಈ ನಾವು ನಮ್ಮದು ಒಂದು ಅಮ್ಮನವ್ರ ದೇವಸ್ಥಾನ ಇದೆ, ನಮ್ಮ ಸ್ವಂತದ್ದು, ಶ್ರೀ ಕಾಳಿಕಾ ಭವಾನಿ ಅಮ್ಮನವರು ಅಂತ. ನಮ್ಮ ಮನೆಯ ಹಿರಿಯವರು ಅದನ್ನು ಪೂಜೆ ಮಾಡ್ತಾ ಬರ್ತಾಯಿದ್ರು, ಕಾಳಿಕಾ ಭವಾನಿ ಅಮ್ಮನವ್ರ ದೇವಸ್ಥಾನವನ್ನು. ಅದರ ಸಂಗಡ ಇಲ್ಲೊಂದು ಸಣ್ಣ ಮಾರುತಿ ಗುಡಿ, ಹಾಗೆ ಈ ರಸ್ತೆ ಆ ಕಡೆಗೆ ಒಂದು ಈಶ್ವರ ಮಾರುತಿಗೆ ಒಂದು ಗುಡಿ ಇತ್ತು, ಈಶ್ವರನಿಗೆ ಗುಡಿನೂ ಇಲ್ಲಾಗಿತ್ತು. ವರ್ಷಕ್ಕೊಮ್ಮೆ ಸೊಗೆ ಒಂದು ಚಪ್ರ ಮಾಡಿ ಅದು ಭಗ್ನ ಆದಂಥ ಒಂದು ಲಿಂಗ, ಆ ಲಿಂಗಕ್ಕಾದರೂ ಸಹಿತ ದಿವಸ ಒಂದು ಸಣ್ಣ ಪೂಜೆ. ನಾವೇನು ಇಲ್ಲಿ ಕಾಳಿಕಾ ಭವಾನಿ ಅಮ್ಮನವ್ರ ಪೂಜೆ ಮಾಡಲಿಕ್ಕೆ ಒಂದು ಭಟ್ರನ್ನು ಇಟ್ಟಿದ್ದೇವೆ. ಆ ಭಟ್ರು ಪ್ರತಿನಿತ್ಯನೂ ಈಶ್ವರನಿಗೆ, ಮಾರುತಿಗೆ ಮತ್ತು ಅಮ್ಮನವರಿಗೆ ಪೂಜೆ ಮಾಡ್ತಾಯಿದ್ರು. ಆಮೇಲೆ 2003ನೇ ಇಸ್ವಿಯಲ್ಲಿ ಇಲ್ಲಿಯ ಜನರಿಗೂ ಸ್ವಲ್ಪ ಜಾಗೃತಿ ಆಯಿತು, ಅಂದರೆ ಈ ಎರಡು ದೇವಸ್ಥಾನವನ್ನು ಕಟ್ಟಬೇಕು ಅಂತ. ಆ ಹೊತ್ತಿಗೆ ಸಾಹಿತ್ಯರಮ್ಮನವರು ಇಲ್ಲೇ ಬಂದು ನೆಲೆಸಿದರು. ಅವರು ಜನರಲ್ಲಿ ಜಾಗೃತಿ ಉಂಟು ಮಾಡಿದ್ರು. ಎಲ್ಲರೂ ಜಾಗೃತಿ ಆಗಬೇಕು, ಎಲ್ಲರೂ ಬರಬೇಕು, ನೀವು ಆ ಕೆಲಸ ಮಾಡಿ ಅಂದಾಗ ಎಲ್ಲರನ್ನೂ ಜನರನ್ನು, ಈ ಪ್ರದೇಶದ ಜನರನ್ನೆಲ್ಲ ಅವರು ತಿಳುವಳಿಕೆ ಕೊಟ್ಟು ಅವರಿಗೆ ಎಷ್ಟೋ ಲಕ್ಷ ದತ್ತು ಜಪ ಎಷ್ಟಾಗದ್ರಿ, ಹಾಂ, ಎಲ್ಲ ಜನರು ಸೇರಿ ಅಷ್ಟು ಜಪ ಮಾಡಿ,
1,86,00,000. ಬೆಳಗ್ಗೆ 10 ದಿವಸ ಬರೀ ನೀರು ಕುಡಿದು ಕುಡಿಸಿದ್ದಾರೆ ನಮಗೆ.
ಆಮೇಲೆ ಆ ಭೂಮಿಯನ್ನೆಲ್ಲ ಬೇರೆ ಬೇರೆ ಈ ಶಾಸ್ತ್ರ ಪ್ರಕಾರವಾಗಿ ಧಾನ್ಯಗಳನ್ನೆಲ್ಲ ಬಿತ್ತಿ ಬೆಳೆದು ಭೂಶುದ್ಧಿ ಎಲ್ಲ ಮಾಡಿಕೊಂಡು, ಆಮೇಲೆ ಈ ಆಗಮಶಾಸ್ತ್ರದ ಇವರು ಶ್ರೀ ಮಂಜುಗುಣಿ ಶ್ರೀನಿವಾಸ ಭಟ್ರನ್ನೆಲ್ಲ ಕರೆಸಿ ಅದಕ್ಕೆ ವ್ಯವಸ್ಥಿತವಾಗಿ ಯಾವ ರೀತಿ ಲಿಂಗ ಮಾಡಬೇಕು, ಯಾವ ರೀತಿ ದೇವಸ್ಥಾನ ಮಾಡಬೇಕು ಹೇಳಿ ಮೊದಲು ಅದನ್ನು ಶುರು ಮಾಡಿದ್ರು. ಊರಿನ ಜನರೆಲ್ಲ ಒಳ್ಳೆ ಸಹಕಾರ ಕೊಟ್ಟರು. ಮೊದಲು ಈಶ್ವರ ದೇವಸ್ಥಾನ ಆಯಿತು. ಆಮೇಲೆ ಅದೇ ರೀತಿಯಲ್ಲಿ ಮಾರುತಿಯನ್ನು ವ್ಯವಸ್ಥೆ ಮಾಡಬೇಕು ಹೇಳಿ ಹೇಗೆ ಅದಕ್ಕೆ ಒಂದು ಸಂಕಲ್ಪ ಮಾಡಿದ್ರು, ಈ ದೇವಸ್ಥಾನಕ್ಕೂ ಅದೇ ರೀತಿ ಎಲ್ಲರೂ ಸಂಕಲ್ಪ ಮಾಡಿದ್ರು. ಇಲ್ಲಿ ಬಂದ ಹೋದ ಎಲ್ಲ ಭಕ್ತಾದಿಗಳು ಅನೇಕ ರೂಪದಲ್ಲಿ ಬಹಳ ಒಂದು ಪ್ರಮಾಣದಲ್ಲಿ ದೇಣಿಗೆ, ಬೇರೆ ಬೇರೆ ಸಹಕಾರವನ್ನೆಲ್ಲ ಕೊಟ್ಟು ಇವತ್ತು ಈ ಸ್ಥಿತಿಗೆ ಒಂದು ಬಂದಿದೆ ಇದು. ಇದರಲ್ಲಿ ಸಾಹಿತ್ಯರಮ್ಮನ ಪರಿಶ್ರಮ ಅಂದರೆ ಅವ್ರದ್ದೇ ಪರಿಶ್ರಮ 100ಕ್ಕೆ 99, 1% ಇಲ್ಲಿ ಜನರೆಲ್ಲ ಕೊಟ್ಟಿದ್ದಾರೆ. ಯಾಕೆಂದರೆ ಪ್ರತಿ ದಿವಸ ಬೆಳಗಿನ ಸಾಯಂಕಾಲದವರೆಗೆ ಅವರಿಗೆ ಅದೇ ದೇವಸ್ಥಾನದ ಒಂದು ಜಾಗೃತಿ, ದೇವ್ರದ್ದು ಇಲ್ಲಿ ಏನಾದ್ರು ಒಂದು ಕೆಲಸ ಕಾರ್ಯಗಳು, ವಾರ್ಷಿಕ ಕೆಲಸ ಕಾರ್ಯಗಳು ಇದನ್ನೆಲ್ಲ ಮಾಡಿಸೋದು, ಮತ್ತೇನಾದ್ರು ಅಭಿವೃದ್ಧಿ ಮಾಡೋದು, ಮತ್ತು ಈ ಕಟ್ಟಡಗಳನ್ನೆಲ್ಲ ಎಕ್ಸ್ಟೆನ್ಷನ್ ಮಾಡೋದು, ಪ್ರತಿನಿತ್ಯನೂ ಒಂದಲ್ಲ ಒಂದು ಕಾರ್ಯಕ್ರಮ ಅವ್ರು ನಡೆಸ್ತಾನೆ ಇರ್ತಾರೆ. ಸಾಮಾನ್ಯ ಇದಿಷ್ಟೊಂದು ಮಾಹಿತಿಯನ್ನು ನಾವು ಈ ಸಂದರ್ಭದಲ್ಲಿ ಕೊಡ್ಬೋದು.